Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ ತೊಂಬತ್ತೊಂದಿದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ನಟರಾಜು ಇವ್ರ ಮನೆಗೆ ಹುಡ್ಕೊಂಡು ಬಂದಿರ್ತಾನೆ ತಂಗಿ ಮನೆಗೆ ಜಗಳ ಕಾಯೋದಕ್ಕೆ. ಏನೋ ನಿಮಗೆ ಮನುಷ್ಯತ್ವೇ ಇಲ್ವಾ, ನನ್ನ ನನ್ನ ಮಗನ ಜೈಲ್ಗೆ ಹಾಕ್ಸಿದ್ದೀರ, ನನ್ನ ಮಕ್ಕಳನ್ನೆಲ್ಲ ಜೈಲಿಗೆ ಕಳಿಸಿದ್ದೀರ, ಏನು ನೀವು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಹೀಗೆಲ್ಲ ಮಾಡ್ತೀರಲ್ಲ, ಏನು ನಾಚಿಕೆ ಇಲ್ವಾ ನಿಮಗೆ, ಹಾಗೆ ಹೀಗೆ ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಚಂದನನು ಹುಡ್ಕೊಂಡು ಬಂದಿರ್ತಾಳೆ, ಗೆಸ್ ಮಾಡಿರ್ತಾಳೆ ಇವರು ಇಲ್ಲಿಗೆ ಬರ್ತಾರೆ ಅಂತ. ಆಯಿತು ಬನ್ನಿ ಹೋಗೋಣ, ಇಲ್ಯಾಕೆ ಜಗಳ ಕಾಯ್ತಾ ಇದ್ದೀರಾ ಅಂತ ಹೇಳಿ ಜಗಳ ನಟರಾಜನ ಕರ್ಕೊಂಡು ಹೋಗಿ ಬಂದಿರ್ತಾಳೆ. ಬಟ್ ನಟರಾಜು ಮಾತೇ ಕೇಳೋದಿಲ್ಲ, ಇವ್ರ ಮೇಲೆ ಎಲ್ಲರಿಗೂ ಹರಿ ಹಾಯ್ತಾ ಇರ್ತಾರೆ. ಅಷ್ಟರೊಳಗೆ ಇವಳು ಬರ್ತಾಳೆ, ಭಾರತಿ ಬಂದು ನೋಡಿ ಬೇಜಾರಾಗಿ ವಾಪಸ್ ಹೋಗಿ ರೂಮಲ್ಲಿ ಅಳ್ಕೋತ ಕೂತಿರ್ತಾಳೆ. ಇವಳಿಗೆ ಗೊತ್ತಾಗ್ಬಿಡುತ್ತೆ ಚಂದನಗೆ, ಅವಳನ್ನ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿ ಏನೋ ಒಂದು ಟ್ರೈ ಮಾಡ್ತಾಳೆ. ಹಾಗೆ ಹಿಂದಕ್ಕೆ ಕುತ್ಕೊಂಡಿರ್ತಾಳೆ ಅಂತ ಹೇಳಿ ರೂಮಲ್ಲಿ ಮನೆ ಹಿಂದೆ ಎಲ್ಲ ನೋಡ್ಕೊಂಬರೋಣ, ಎಲ್ಲಾದರೂ ಸಿಗ್ತಾಳೆ ಅಂತ ಹೇಳಿ ಹಾಗೆ ರೂಮ್ ಹಿಂದ್ಗಡೆ ಹೋಗ್ತಾಳೆ. ಮನೆ ಪಕ್ಕದ ಸೈಡಲ್ಲಿ ಜಾಗ ಇರುತ್ತಲ್ಲ, ಅಲ್ಲಿ ಹೋಗಿ ಹುಡುಕ್ತಾಳೆ. ಅಲ್ಲಿ ರೂಮಲ್ಲಿ ಅಳ್ಕೊತ ಕುಂತಿರ್ತಾಳೆ ಭಾರತಿ. ಚಂದನ ಮಾತಾಡಿಸ್ತಾಳೆ, ಭಾರತಿ ಭಾರತಿ ಇಲ್ಲಿ ನೋಡು ಇಲ್ಲಿ ಅಂತ ಕರೀತಾಳೆ. ಈ ಕಡೆ ನಟರಾಜು ಮತ್ತು ಅವ್ರ ಮನೆಯವರೆಲ್ಲ ಹಾಗೆ ಜಗಳ ಆಡ್ತಾನೆ ಇರ್ತಾರೆ, ಹಾಗೆ ನಾನು ಹೀಗೆ ಹಾಗೆ ಹೀಗೆ ಅಂತ ಒಬ್ರಿಗೊಬ್ಬರು. ಈ ಕಡೆ ಇವಳು ಜೋರಾಗಿ ಅಳ್ತಾ ಇರ್ತಾಳಲ್ಲ, ಅಷ್ಟೊತ್ತಿಗೆ ಇವಳು ಬಂದು ಮಾತಾಡಿಸ್ತಾಳೆ. ಏನು ಚಂದನ ಅಂತ ಕೇಳ್ತಾಳೆ. ಬಾ ನೇ ಹೇಗಾದರೂ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅವ್ರಿಗೆಲ್ಲ ಶಿಕ್ಷೆ ಆಗಿಬಿಡುತ್ತೆ, ಅವ್ರದ್ದೇನು ತಪ್ಪಿಲ್ವಲ್ಲ, ನೀ ನೀನೇ ಹೇಳು ಬಾ ಅವ್ರಿಗೆ ಅವ್ರಿಗೆ ಇದು ಪೊಲೀಸವ್ರಿಗೆ ಅಂತ ಹೇಳಿ ಕರ್ಕೊಂಡು ಹೋಗೋಕ್ಕೆ ಬರ್ತಾಳೆ. ಬಟ್ ಅವಳು ಹೇಗೆ ಬರೋದು, ನನ್ನಿಂದ ಆಗೋದಿಲ್ಲ ಅಂತ ಅಂತಾಳೆ. ನಂಬರ್ ಕೊಡು ಅಂತ ನಂಬರ್ ಇಸ್ಕೋತಾಳೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಏನು ನಡೀತಾ ಇದೆ ಅಂತ ಸೀನ್ ತೋರಿಸ್ತಾರೆ. ಇವರು ಅಣ್ಣ ತಮ್ಮಂದರು ನಾಲ್ಕು ಜನ ಕೂತ್ಕೊಂಡಿರ್ತಾರೆ. ಈ ಕಡೆ ಪೊಲೀಸ್ ಪೊಲೀಸ್ ಇನ್ಸ್ಪೆಕ್ಟರು ಕೂತಿರ್ತಾರೆ. ಹರಿಗೆ ಹರಿ ಮತ್ತು ಅವರು ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇರ್ತಾರೆ. ಮುತ್ತುರಾಜು ಇನ್ಸ್ಪೆಕ್ಟರ್ ಹತ್ರ ಬಂದ್ಬಿಟ್ಟು, ನಮ್ಮ ತಮ್ಮಂದ್ರದ್ದು ಏನು ತಪ್ಪಿಲ್ವಲ್ಲ, ಅವ್ರನ್ನಾದರೂ ಬಿಡಿ ಸರ್, ನಾನು ಇಲ್ಲೇ ಇರ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾನೆ ಮುತ್ತುರಾಜು. ಬಟ್ ಇನ್ಸ್ಪೆಕ್ಟ್ರ್ ಕೇಳೋದಿಲ್ಲ, ಸುಮ್ಮನಿರ ಸಾಕು, ಹೋಗಿ ಕುತ್ಕೋ ಅಂತಂದು ಗದರಿಸಿ ಕುಂದಿರ್ಸ್ತಾರೆ. ಕುತ್ಕೋ ಹೋಗು ಅಂತ ಅಂದಾಗ ಕಂಟಿ ಬಂದು ಬೈತಾನೆ, ಯಾಕೆ ಅವರಂದರೆ ಹಂಗೆ ಹೇಳ್ತೀರಾ, ಅವ್ರ ಕಡೆ ನಾವು ಏನು ಹೇಳೋದು ಏನು ಕೇಳಿಸ್ಕೊಳೋದೇ ಇಲ್ವಲ್ಲ, ಏನು ನಿಮ್ಮದು ಕತೆ ಅಂತ ಅಂದಾಗ ಹೌದಾ ಅಂತ ಹೇಳಿ ಇನ್ಸ್ಪೆಕ್ಟರು ಜೋರಾಗಿ ಬೈದು ಎಲ್ಲರಿಗೂ ಏರೋಪ್ಲೇನ್ ಹತ್ಸ್ಬಿಡ್ತೀನಿ ಅಂತ ಹೇಳಿ ಹೋಗಿ ಕುತ್ಕೊಳ್ಳಿ ಇಲ್ಲ ಅಂದರೆ ಅಂತ ಅಂದಾಗ, ಆಯಿತು ನೀನು ಹೋಗು ಕಂಟಿ, ನಾನು ಮಾತಾಡ್ತೀನಿ ಅಂತ ಮುತ್ತುರಾಜ್ ಮಾತಾಡ್ತಾನೆ. ಅಷ್ಟರೊಳಗೆ ಚಂದನ ಬರ್ತಾಳೆ ಪೊಲೀಸ್ ಸ್ಟೇಷನ್ಗೆ.
ಇನ್ಸ್ಪೆಕ್ಟರ್ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೋತಾಳೆ, ಇವ್ರದ್ದೇನು ತಪ್ಪಿಲ್ಲ ಸರ್, ನೀವು ಸತ್ಯನ ಅನ್ವೇಷಣೆ ಮಾಡದೇ ಇರೋ ಹಾಗೆ ಇವ್ರನ್ನೆಲ್ಲ ತಪ್ಪಿತಸ್ಥರನ್ನ ಇದು ಮಾಡ್ತಾ ಇದ್ದೀರಾ, ಹೀಗೆ ಮಾಡೋದು ತಪ್ಪಲ್ವಾ ಸರ್ ಅಂತ ಹೇಳ್ತಾಳೆ. ನೀನು ಯಾರಮ್ಮ ಅಂತ ಕೇಳ್ತಾರೆ ಇನ್ಸ್ಪೆಕ್ಟರು. ನಾನು ಇವ್ರ ಮನೆ ಸೊಸೆ ಮತ್ತು ಹರಿ ಹೆಂಡ್ತಿ ಅಂತ ಅಂದಾಗ, ಹರಿ ಯಾರು ಇಲ್ಲಿ ಬನ್ನಿ ಅಂತ ಇನ್ಸ್ಪೆಕ್ಟರ್ ಕರೀತಾರೆ. ನಾನೇ ಸರ್ ಹರಿ ಅಂತ ಅಂದಾಗ, ಆಯಿತು ಕುತ್ಕೋ ಹೋಗು, ನೀನೇ ನಮ್ಮ ದೊಡ್ಡ ಮನುಷ್ಯ ಮನೆ ಮಗಳ ಥರ ಕಾಣಿಸ್ತಾ ಇದೀಯಾ, ಇವ್ರ ತ ಇವರು ಇವ್ರ ಪರವಾಗಿ ಮಾತಾಡ್ತೀಯಲ್ಲ, ಇವ್ರನ್ನ ಮದುವೆ ಮಾಡ್ಕೊಂಬಂದಿದೀಯಾ, ಅದಕ್ಕೆ ಇವ್ರ ಪರವಾಗಿ ಮಾತಾಡ್ತೀಯ, ಊರಲ್ಲಿ ಯಾರು ಇವ್ರ ಪರವಾಗಿ ಮಾತಾಡೋದೇ ಇಲ್ಲ, ಇವ್ರ ಮೇಲೆ ಬ್ಯಾಡ್ ಇಂಪ್ರೆಷನ್ ಇದೆ ಅಂತ ಇನ್ಸ್ಪೆಕ್ಟರು ಹೇಳ್ತಾರೆ. ಸರ್ ಏನೇ ಇರಲಿ ನೀವು ಸತ್ಯನ ಪ್ರಮಾಣಿಸಿ ನೋಡಿನೇ ಶಿಕ್ಷೆ ಕೊಡಬೇಕು, ಹಾಗೆ ಕರ್ಕೊಂಡು ಬಂದಿದ್ದೀರಲ್ಲ ಅಂತ ವಾದ ಮಾಡ್ತಾಳೆ. ಅಷ್ಟೊತ್ತಿಗೆ ಮುತ್ತುರಾಜು ಬಂದು, ನೀನು ಹೋಗಮ್ಮ, ಇಲ್ಲಿ ನಾನು ಮಾತಾಡ್ತೀನಿ, ನಾವೆಲ್ಲ ನೋಡ್ಕೋತೀವಿ, ನೀನು ಇಷ್ಟೊತ್ತು ಇಲ್ಲಿ ಇರಲೇಬಾರ್ದು ಪೊಲೀಸ್ ಸ್ಟೇಷನಲ್ಲಿ, ನೀನು ಹೋಗು ಮನೆಗೆ ಅಂತ ಮುತ್ತುರಾಜ್ ಹೇಳಿ ಕಳಿಸ್ತಾನೆ. ಸುಮ್ಮನಿರೋಣ, ತಪ್ಪು ಮಾಡಿ ತಪ್ಪು ಮಾಡದೇ ಇರೋ ನೀವು ಶಿಕ್ಷೆ ಅನುಭವಿಸ್ತಾ ಇದ್ದೀರಾ, ಯಾಕೆ ನಾವು ತಪ್ಪು ಮಾಡಿದ್ದೀವ, ನಾವು ಯಾಕೆ ಹೆದರ್ಬೇಕು ಅಂತ ಚಂದನ ಹೇಳ್ತಾಳೆ. ನೀವು ಸುಮ್ಮನಿರಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ ಚಂದನ. ಸರ್ ನಾನು ಹೇಳ್ತೀನಿ ಏನು ನಡೀತು ಅಂತ ಅಲ್ಲಿ ಅಂತ ಎಲ್ಲ ವಿವರಣೆ ಕೊಡ್ತಾಳೆ. ಹೌದಮ್ಮ, ನಾನು ನಂಬ್ತೀನಿ, ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇದು ಕಾನೂನಲ್ಲಿ ಎಲ್ಲದಕ್ಕೂ ಪ್ರೂಫ್ ಕೇಳ್ತಾರೆ, ಹೆಣ್ಣಿನ ಪರವಾಗೇ ಇದೆ, ಅವರು ಅಬ್ಯೂಸ್ ಕೇಸ್ ಕೊಟ್ಟಿದ್ದಾರೆ, ಈ ಕೇಸಿಂದ ತಪ್ಪಿಸ್ಕೊಳೋದು ತುಂಬಾ ಕಷ್ಟ. ಸರ್ ನನಗೆ ಟೈಮ್ ಕೊಡಿ, ನಾನು ಪ್ರೂವ್ ಮಾಡ್ತೀನಿ, ಆ ಹುಡುಗಿನ ಹೇಗಾದರೂ ಕರೆಸಿ ಸರ್ ಇಲ್ಲಿ, ಅವಳಿಂದ ಬಾಯಿ ಬಿಡಿಸಿ, ಅವಳೇ ಹೇಳ್ತಾಳೆ ಸತ್ಯ ಬೇಕಿದ್ದರೆ ಅಂತ ಚಂದನ ಹೇಳಿದಾಗ, ಆಯ್ತಮ್ಮ ಏನು ಪ್ರೂವ್ ಮಾಡ್ತೀಯೋ ಮಾಡು ಅಂತ ಅಂದಾಗ, ಸರ್ ಅವಳದು ನಂಬರ್ ಇದೆ, ನಾನು ಹೋಗಿ ಮಾತಾಡ್ಕೊಂಬರ್ತೀನಿ, ಅವಳನ್ನ ಇಲ್ಲಿಗೆ ಕರೆಸ್ತೀನಿ ಅಂತ ಹೋಗಿ ಹೊರಗಡೆ ಹೋಗಿ ಕಾಲ್ ಮಾಡ್ತಾಳೆ. ಈ ಕಡೆ ಅಳ್ಕೋತಾ ಕೂತಿರ್ತಾಳೆ ರೂಮಲ್ಲಿ. ಭಾರತಿ ಕಾಲ್ ರಿಸೀವ್ ಮಾಡ್ತಾಳೆ. ಭಾರತಿ, ನೀನು ಅಳೋದನ್ನು ಮೊದಲು ನಿಲ್ಲಿಸು, ಇಲ್ಲಿ ಏನು ನಡೀತಾ ಇದೆ ಅಂತ ನಿನಗೆ ಒಂಚೂರು ಅಂದಾಜು ಇಲ್ಲ ಅನಿಸುತ್ತೆ, ಇವ್ರ ಮೇಲೆ ಎಲ್ಲರಿಗೂ ಅಬ್ಯೂಸ್ ಕೇಸ್ ಹಾಕಿದ್ದಾರೆ, ಇದು ಎಂಥ ದೊಡ್ಡ ಕ್ರಿಮಿನಲ್ ಕೇಸ್ ಗೊತ್ತಾ ನಿನಗೆ, ನಿನ್ನ ಒಂದು ಸಣ್ಣ ತಪ್ಪಿಂದ ಇಲ್ಲಿ ಇವ್ರ ಭವಿಷ್ಯ ಎಲ್ಲ ಹಾಳಾಗುತ್ತೆ, ನೀನು ಅಳೋದನ್ನು ಮೊದಲು ನಿಲ್ಲಿಸು, ಮೊದಲು ಬಂದು ಪೊಲೀಸ್ ಸ್ಟೇಷನಲ್ಲಿ ಏನೇನು ನಡೀತು ಅಂತ ಹೇಳು ಭಾರತಿ, ಧೈರ್ಯವಾಗಿ, ಇವಾಗ ನೀನು ಸುಮ್ಮನೆ ಇದ್ದರೆ ಇವ್ರ ಜೀವನ ಎಲ್ಲ ಹಾಳಾಗುತ್ತೆ ಅಂತ ಹೇಳ್ತಾಳೆ. ಚಂದನ, ನನ್ನನ್ನು ಅರ್ಥ ಮಾಡ್ಕೊ, ಇಲ್ಲಿ ಯಾರೂ ಬಿಡ್ತಾ ಇಲ್ಲ, ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ ಅಂತ ಅಂತಾಳೆ. ಹೌದಾ, ಹಾಗಿದ್ರೆ ಇರೋ, ವಿಡಿಯೋ ಕಾಲ್ ಮಾಡ್ತೀನಿ, ನೀನೆಲ್ಲ ಸತ್ಯನ ಇನ್ಸ್ಪೆಕ್ಟರ್ ಮುಂದೆ ಹೇಳ್ಬಿಡು ಆಯಿತಾ ಅಂತಾಳೆ. ಇಲ್ಲಿ ಚಂದನ ಒಳಗಡೆ ಬರ್ತಾಳೆ ಇನ್ಸ್ಪೆಕ್ಟರ್ ಹತ್ರ. ಆಯಿತು ಸರ್, ನಾನು ಆ ಹುಡುಗಿಗೆ ಇಲ್ಲಿ ಬರೋಕ್ಕಾಗೋದಿಲ್ವಂತೆ, ಅವ್ರ ಮನೇಲಿ ಎಲ್ಲರೂ ಹೆದರ್ಸಿ ಬಾಗಿಲು ಕೀ ಹಾಕ್ಬಿಟ್ಟಿದ್ದಾರೆ, ವಿಡಿಯೋ ಕಾಲ್ ಮಾಡಿಸ್ತೀನಿ, ನೀವು ಕಾಲ್ ಮಾತಾಡಿ ಅವಳ ಹತ್ರ ಅಂತ ಕಾಲ್ ಮಾಡ್ತಾಳೆ. ಅವಳು ಎತ್ತದೇ ಇಲ್ಲ. ಎತ್ತಬೇಕು ಅನ್ನೋಷ್ಟರಲ್ಲಿ ಅವರಮ್ಮ ಬಂದು ಕಾ ಬಾಗಿಲು ಬಡಿತಾ ಇರ್ತಾಳೆ. ಇವಳಿಗೆ ರಿಸೀವ್ ಮಾಡೋಕ್ಕೆ ಆಗಲ್ಲ. ಸ್ವಿಚ್ ಆಫ್ ಮಾಡಿ ಫೋನ್ನ ಬಚ್ಚಿಟ್ಬಿಡ್ತಾಳೆ ಸೀರೆ ಒಳಗಡೆ. ಇವರಮ್ಮ ಹಾಗೆ ಕಾಲ್ ಬಡಿತಾ ಕಾಲ್ ಡೋರ್ ಬಡಿತಾನೇ ಇರ್ತಾರೆ. ಇವಳಿಗೆ ಫುಲ್ ಡಿಸ್ಟರ್ಬ್ ಆಗುತ್ತೆ. ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ತಾಳೆ. ಈ ಕಡೆ ಏನಮ್ಮ ಇನ್ಸ್ಪೆಕ್ಟರು ಏನು ಸುಳ್ಳು ಹೇಳ್ತಾ ಇದೀಯಾ ಹೆಂಗೆ ಅಂತ ಹೇಳ್ತಾರೆ. ಈ ಕಡೆ ಅವರಮ್ಮ ಜೋರಾಗಿ ಬಾಗಿಲು ಬಡಿತಾ ಇರ್ತಾರೆ, ತೆಗೀತಾನೆ ಇರಲ್ವಲ್ಲ. ಅದಕ್ಕೆ ಅವ್ರ ಅಣ್ಣ ಮತ್ತು ಅವರ ಹಸ್ಬೆಂಡ್ನ ಕೂಗಿ ಕರೀತಾಳೆ. ಇವರೇ ಫೋರ್ಸಬಲಿ ಬಾಗಿಲು ಓಪನ್ ಮಾಡ್ತಾರೆ. ಏನು ಮಾಡ್ತಾ ಇದ್ದೆ ಇಷ್ಟೊತ್ತು ಅಂತ ಅಂದಾಗ ಬಾತ್ರೂಮಲ್ಲಿದ್ದೆ ಅಂತ ಅಂತಾರೆ ಅಂತಾಳೆ ಭಾರತಿ. ಆಯ್ತಾಯ್ತು ಬೇಗ ರೆಡಿಯಾಗು ಅಂತ ಹೇಳಿ ಹೋಗ್ತಾರೆ ಅವರಿಬ್ಬರು. ಈ ಕಡೆ ಅವರಮ್ಮಂಗೆ ಡೌಟ್ ಬರುತ್ತೆ, ಫೋನ್ ಎಲ್ಲಿದೆ ಅಂತ ಹುಡುಕ್ತಾ ಹುಡುಕ್ತಾಳೆ. ಫೋನ್ ಸಿಕ್ಕಿದ ತಕ್ಷಣವೇ ಫೋನ್ ಎತ್ಕೊಂಡು ಹೋಗ್ಬಿಡ್ತಾಳೆ. ಅಮ್ಮ ಆ ಫೋನ್ ಯಾಕಮ್ಮ, ಇಲ್ಲೆಲ್ಲ ಬಾಗಿಲು ಕ್ಲೋಸೇ ಇದೆ, ನಾನು ಯಾರಿಗೂ ಕಾಲ್ ಮಾಡೋದಿಲ್ಲ, ಸ್ವಿಚ್ ಆಫ್ ಆಗಿದೆ ಕೊಡು ಅಂತ ಅಂದ್ರೂ ಕೊಡೋದಿಲ್ಲ. ಮೊಬೈಲ್ ತೊಗೊಂಡು ಹೋಗ್ಬಿಡ್ತಾಳೆ ಅವರಮ್ಮ. ಈ ಕಡೆ ಚಂದನಗೆ ತುಂಬ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಸರ್ ಅವ್ರ ಮನೆಯಲ್ಲಿ ಫೋನ್ ಕಿತ್ಕೊಂಡಿರ್ಬೋದು ಸಾಧ್ಯತೆಗಳಿವೆ, ಬೇಕಿದ್ದರೆ ನಾನು ನನ್ನನ್ನು ನಂಬಲ್ವಲ್ಲ ನೀವು, ಬೇಕಿದ್ದರೆ ನೋಡಿ, ಜಸ್ಟ್ ನಾವು ಹೊರಗಡೆ ಹೋಗಿ ಅವಳ ಜೊತೆಗೇ ನಾನು ಕಾಲ್ ಮಾಡಿದ್ದು, ಕಾಲ್ ಹಿಸ್ಟ್ರಿಯಲ್ಲಿ ರೆಕಾರ್ಡ್ ಆಗಿದೆ ನೋಡಿ ಅಂತ ಅಂದಾಗ, ಆಯಿತು ಆಯ್ತಮ್ಮ ಒಪ್ಕೋತೀನಿ, ಇನ್ನೊಂದು ಚಾನ್ಸ್ ಕೊಡ್ತೀನಿ, ಅವ್ರ ಮನೆಯಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ಬರೋಣ ಅಂತ ಭರವಸೆ ಕೊಡ್ತಾರೆ. ಇವರಿಗೆಲ್ಲನೂ ಖುಷಿಯಾಗುತ್ತೆ. ಆಯಿತು ಸರ್ ಬನ್ನಿ ಹೋಗೋಣ ಅವ್ರ ಮನೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊತಾ ಇರ್ತಾಳೆ. ಕನ್ವಿನ್ಸ್ ಮಾಡಿ ಅವ್ರು ಒಪ್ಪಿದ್ದಕ್ಕೆ ತುಂಬ thanks sir ಅಂತ ಹೇಳ್ತಾಳೆ. ಈ ಕಡೆ ಇವರಮ್ಮ ಭಾರತಿಗೆ ಒಂದು ನಕ್ಲೆಸ್ ಕೊಡ್ತಾರೆ. ಇದನ್ನು ಹಾಕ್ಕೊಂಡು ಬೇಗ ಬೇಗ ರೆಡಿಯಾಗಿ ಬಾ, ಗಂಡಿನ ಕಡೆಯವರು ಇನ್ನೇನು ಐದು ನಿಮಿಷದಲ್ಲೇ ಬರ್ತಾರೆ ಅಂತ ಅಂತ ಅಂತಾಳೆ. ಆಯ್ತಮ್ಮ ಬರ್ತೀನಿ ಬಿಡು ಅಂತ ಅಂದಾಗ ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.